ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, ಫಿಟ್ ಇಂಡಿಯಾ ಕ್ವಿಜ್ ಎರಡು ಸಾವಿರದ ಇಪ್ಪತ್ತ್ಮೂರು ಈ ಒಂದು ಸ್ಪರ್ಧೆ ಅನ್ನುವಂಥದ್ದು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ನಡೀಲಿಕ್ಕಿದೆ. ಈ ಒಂದು ಫಿಟ್ ಇಂಡಿಯಾ ಕ್ವಿಝಿಗೆ ಅಟೆಂಡ್ ಆಗುವವರು ಯಾವ ರೀತಿ ತಮ್ಮ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು ಮತ್ತು ಈ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಅತಿ ಮುಖ್ಯವಾದಂತಹ ಕೆಲವೊಂದು ಮಾಹಿತಿಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಒದಗಿಸಲಿಕ್ಕಿದ್ದೇನೆ. ಆತ್ಮೀಯರೇ, ಮೊದಲಿಗೆ ನೀವು ಗೂಗಲಿಗೆ ಹೋಗ್ತೀರಿ. ಗೂಗಲ್ನಲ್ಲಿ ಫಿಟ್ ಇಂಡಿಯಾ ಅಂತ ಟೈಪ್ ಮಾಡ್ತೀರಿ, ಸರ್ಚ್ ಕೊಡ್ತೀರಿ. ಇಲ್ಲಿ ಕೆಳಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ, ಮೂರನೇ ಆಪ್ಷನ್ ಏನಿದೆ, ಫಿಟ್ ಇಂಡಿಯಾ ಕ್ವಿಜ್ ಅಂತ ಕಾಣ್ತಾ ಇದೆ. ಫಿಟ್ ಇಂಡಿಯಾ ಕ್ವಿಜ್ ಮೇಲೆ ನೀವು ಕ್ಲಿಕ್ ಮಾಡ್ತೀರಿ. ಈ ರೀತಿ ಫಿಟ್ ಇಂಡಿಯಾ ಕ್ವಿಜ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಆಪ್ಷನ್ ಬರುತ್ತೆ. ನಿಮ್ಮ ಶಾಲೆ ರಿಜಿಸ್ಟ್ರೇಷನ್ ನೀವು ಆಲ್ರೆಡಿ ಲಾಗಿನ್ ಮಾಡಿರ್ತೀರ. ಸೊ ಇಲ್ಲಿ ನಿಮ್ಮ ಶಾಲೆಗೆ ಸಂಬಂಧಪಟ್ಟ ಹಾಗೆ ಶಾಲೆ ಹೆಸರು ಬಂದಿದೆ. ಇಲ್ಲಿ ಕಾಣ್ತಾ ಇದ್ದೀರಿ, ಗೌರ್ಮೆಂಟ್ ಹೈಸ್ಕೂಲ್ ಆವರ್ಸೆ. ಇಲ್ಲಿ ನಾವೇನು ಮಾಡಬೇಕು ಅಂದರೆ, ಈ ರೀತಿ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಕಾಣ್ತೀರಿ ರಿಜಿಸ್ಟರ್ ಅಂತ ಇದೆ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ fill registration form, login, forgot application I D ಮತ್ತು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತ ಇದೆ. ಇದ್ರ ಕೆಳಗಡೆ ಕೊನೆ ಆಪ್ಷನನ್ನು ನೀವು ಕಾಣ್ತಾ ಇದ್ದೀರಿ, ಡೌನ್ಲೋಡ್ ಅಡ್ಮಿಟ್ ಕಾರ್ಡ್ ಅಂತ ಇದೆ. ಸೊ ಇದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಒಂದು ವಿಂಡೋ ಓಪನ್ ಆಗುತ್ತೆ. ಆ ವಿಂಡೋದಲ್ಲಿ ನಿಮಗೆ ಹಾಕಬೇಕಾಗಿರುವಂಥದ್ದು ಅಪ್ಲಿಕೇಶನ್ ನಂಬರ್, ಕ್ಯಾಂಡಿಡೇಟಿನ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಬೇಕು. ಯಾವ ದಿನ ನಾವು ರಿಜಿಸ್ಟ್ರೇಷನ್ ಮಾಡಿದ್ದೇವೆ ಆ ದಿನ ನಮಗೆ ಈ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಬಂದಿರುತ್ತೆ. ಅದನ್ನು ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಸೊ ಯಾರು ನೋಡಲಿಲ್ಲ, ನನ್ನ ವಿಡಿಯೋದನ್ನು ಲಿಂಕ್ನಲ್ಲಿ ಹಾಕಿರ್ತೇನೆ ನಾನು, ಅದನ್ನು ನೀವು ಕಾಣಬಹುದು. ಸೊ ಇಲ್ಲಿ ನಮಗೆ ನಮ್ಮ ಸ್ಟೂಡೆಂಟಿನ ಅಪ್ಲಿಕೇಶನ್ ನಂಬರನ್ನು ಹಾಕಬೇಕು, ಡೇಟ್ ಆಫ್ ಬರ್ತನ್ನು ಹಾಕಬೇಕು. I am not robot ಮೇಲೆ ಕ್ಲಿಕ್ ಮಾಡಬೇಕು, ಬಳಿಕ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ನಾನು ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತಾನೆ. ಇಲ್ಲಿ ನೀವು ಕಾಣ್ತೀರಿ ಅಡ್ಮಿಟ್ ಕಾರ್ಡ್. ಇಲ್ಲಿ ಒಂದು ಅಡ್ಮಿಟ್ ಕಾರ್ಡನ್ನು ನೀವು ಕಾಣ್ತೀರಿ. ಏನು ಡೀಟೇಲ್ಸ್ ಏನಿದೆ ಆ ಡೀಟೇಲ್ಸ್ ಬಂದಿರುತ್ತೆ. ಟೆಸ್ಟ್ ಯಾವಾಗ ಇದೆ? ಟ್ವೆಂಟಿ ಫಸ್ಟ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿದೆ. ಟೈಮ್ ಆಫ್ ಟೆಸ್ಟ್ ಎಷ್ಟು ಗಂಟೆಗೆ ಪರೀಕ್ಷೆ ಇದೆ? ಐದು ಗಂಟೆಯಿಂದ ಐದೂವರೆವರೆಗಿದೆ. Login time thirty minutes before commencement of the exam. ಮೂವತ್ತು ನಿಮಿಷ ಮೊದಲು ನಾವು ಪರೀಕ್ಷೆಗೆ ಲಾಗಿನ್ ಆಗಬೇಕಂದ್ರೆ ಐದು ಗಂಟೆಗೆ ಪರೀಕ್ಷೆ ಇದೆ, ನಾಲ್ಕುವರೆಗೆ ಲಾಗಿನ್ ಆಗಬೇಕು. ಬಳಿಕ ನೀವು ಇಲ್ಲಿ ಕಾಣ್ತೀರಿ ಲಾಗಿನ್ I D, ಯಾವ ಲಾಗಿನ್ I ಡಿಯಲ್ಲಿ ನಾವು ಲಾಗಿನ್ ಮಾಡಬೇಕು. ಲಾಗಿನ್ ಪಾಸ್ವರ್ಡ್, ಲಾಗಿನಿಗೆ ಪಾಸ್ವರ್ಡನ್ನು ಕೊಟ್ಟಿರ್ತಾರೆ, ಆ ಪಾಸ್ವರ್ಡಲ್ಲಿ ಲಾಗಿನ್ ಆಗಬೇಕು. ಲ್ಯಾಂಗ್ವೇಜ್ ಆಪ್ಟೆಡ್ ಬರುತ್ತೆ. ಸೊ ಇಲ್ಲಿ ನಾವು ನೋಟ್ ಮಾಡಿಕೊಂಡು ಇರಬೇಕಾಗಿರುವಂಥದ್ದು ಲಾಗಿನ್ I D ಮತ್ತು ಲಾಗಿನ್ ಪಾಸ್ವರ್ಡನ್ನು ನಾವು ಸೇವ್ ಮಾಡಿ ಇಡಬೇಕು. ಅದರ ಕೆಳಗಡೆ ಬರುತ್ತೆ ಕ್ಯಾಂಡಿಡೇಟಿಗೆ ಇನ್ಸ್ಟ್ರಕ್ಷನ್ಸ್ ಬರುತ್ತೆ. ಏನೇನು ಇನ್ಸ್ಟ್ರಕ್ಷನ್ಸ್ ಇದೆ ಅನ್ನೋದನ್ನು ಚುಟುಕಾಗಿ ನೋಡ್ತಾ ಹೋಗೋಣ. Admit card provisional, subject to satisfying the eligibility conditions as given in the information bulletin. ಇದು ಅಡ್ಮಿಟ್ ಕಾರ್ಡ್ ಬಗ್ಗೆ ಆಗಿರುತ್ತೆ. Candidates are required to appear in the exam in the online only, online mode. ಇದರಲ್ಲಿ ಆನ್ಲೈನಲ್ಲಿ ಮಾತ್ರ ಆಗುತ್ತೆ ಮತ್ತು ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ಮಾತ್ರ ಆಗುತ್ತೆ. ಐಫೋನ್ ಇದ್ದರೆ ಐಫೋನಲ್ಲಿ ಆಗಲ್ಲ, ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ಮಾತ್ರ ಪರೀಕ್ಷೆಯನ್ನು ಬರೀಬಹುದು. ಅದ್ರ ಜೊತೆಯಲ್ಲಿ ಇಲ್ಲಿ ಇನ್ನೊಂದು ಮಾಹಿತಿ ಕೊಟ್ಟಿದ್ದಾರೆ. Candidates are required to make their own arrangement for Android mobile phone for appearing in exam ಅಂತ ಹೇಳಿದ್ದಾರೆ. ಅವರವರ ಮೊಬೈಲನ್ನು ಅವರವರೇ ತಗೊಂಡು ಬರಬೇಕು. ಇಲ್ಲಿ ಲ್ಯಾಪ್ಟಾಪ್ನಲ್ಲಿ ಪರೀಕ್ಷೆಯನ್ನು ಬರೀಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೊತೆಯಲ್ಲಿ candidates are not required to visit any examination centre. ಎಲ್ಲಿಗೂ ಕೂಡ ಹೋಗಬೇಕಾಗಿಲ್ಲ, ತಮ್ಮ ಮನೆಯಲ್ಲೇ ಕೂತ್ಕೊಂಡು ಪರೀಕ್ಷೆನ ಬರೀಬಹುದು. ಒಳ್ಳೆಯ ಇಂಟರ್ನೆಟ್ ಸ್ಪೀಡ್ ಇರುವಲ್ಲಿ ಎಕ್ಸಾಮಿನೇಷನನ್ನು ಬರೀಬಹುದು. ಒಂದು ವೇಳೆ ನಿಮಗೆ ಶಾಲಾವಧಿಯಲ್ಲಾದರೆ ಶಾಲಾವಧಿಯಲ್ಲಿ ಶಾಲೆಯಲ್ಲೇ ಪರೀಕ್ಷೆಯನ್ನು ಒಂದು ಸಪ್ರೇಟ್ ರೂಮಲ್ಲಿ ಕೂತ್ಕೊಂಡು ಎಕ್ಸಾಮನ್ನು ಅಪಿಯರ್ ಮಾಡಬಹುದು. They should not sit in the place where they would be able to appear in the exam peacefully without any interruptions during the duration of the exam ಅಂತ ಕೊಟ್ಟಿದ್ದಾರೆ. ಈ ಜನರು ಓಡಾಡುವಂಥದ್ದು, ಮಕ್ಕಳು ಓಡಾಡುವಂಥದ್ದು ಅಂಥ ರೂಮಿನಲ್ಲಿ ಕೂತ್ಕೊಳ್ಳದೆ ಸೈಲೆಂಟ್ ಆಗಿರುವಂಥ, ಯಾವುದೇ ತೊಂದರೆ ಇಲ್ಲದೆ ಇರುವಂತಹ, ಯಾವುದೇ ನಾಯ್ಸ್ ಇಲ್ಲದೆ ಇರುವಂತಹ ಜಾಗದಲ್ಲಿ ಕೂತ್ಕೊಂಡು ಪರೀಕ್ಷೆಯನ್ನು ಬರಿಬೇಕಾಗತ್ತೆ. ನಿಮ್ಮ ಮೊಬೈಲ್ ಫುಲ್ಲಿ ಚಾರ್ಜ್ ಆಗಿರಲಿ, ಇಂಟರ್ನೆಟ್ ಸ್ಪೀಡ್ ಚೆನ್ನಾಗಿರಲಿ, ಅಂತಹ ಜಾಗದಲ್ಲಿ ಪರೀಕ್ಷೆಯನ್ನು ಬರೀಬೇಕು. ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡೋದನ್ನು ಮಾತ್ರ ಮರಿಬಾರ್ದು. Candidates are required to login in the login as per the time. ಅಲ್ಲಿ ಏನು ಹೇಳಿದ್ದಾರೆ ಅದೇ ಟೈಮಿಗೆ ಲಾಗಿನ್ ಆಗಬೇಕಂದ್ರೆ ಅರ್ಧ ಗಂಟೆ ಮುಂಚೆ ಲಾಗಿನ್ ಆಗಬೇಕು. You can submit and leave the exam only after thirty minutes from commencement of the exam. ನೀವು ಪರೀಕ್ಷೆಯನ್ನು ಮೂವತ್ತು ನಿಮಿಷದ ಅವಧಿಯ ಪರೀಕ್ಷೆಯಾಗಿರುತ್ತೆ. ಪರೀಕ್ಷೆ ಆರಂಭ ಆಗಿ ಮೂವತ್ತು ನಿಮಿಷ ಆಗ ಆದ ನಂತರವೇ ನೀವು ಏನಾಗಬೇಕು, ಪರೀಕ್ಷೆಯನ್ನು ಮುಗಿಸಬೇಕು. The submit button will get activated only thirty minutes after the commencement of the exam ಅಂತ ಹೇಳ್ತಾರೆ. ಅಂದರೆ ಪರೀಕ್ಷೆ ಮುಗಿದು, ಅಂದರೆ ಪರೀಕ್ಷೆ ಆರಂಭ ಆಗಿ ಮೂವತ್ತು ನಿಮಿಷದಲ್ಲಿ ಪರೀಕ್ಷೆ ಮುಗೀತದೆ. ಪರೀಕ್ಷೆ ಮುಗಿದ ಮೇಲೆ ಸಬ್ಮಿಟ್ ಅನ್ನುವಂಥ ಬಟನ್, ಫೈನಲ್ ಸಬ್ಮಿಷನ್ ಬಟನ್ ಬರುತ್ತೆ. ಅದಕ್ಕಿಂತ ಮೊದಲು ನಿಮ್ಮ ಫೈನಲ್ ಸಬ್ಮಿಷನ್ ಬಟನ್ ಬರಲ್ಲ. ಅಂದರೆ ನಾನು ಹದಿನೈದು ನಿಮಿಷದಲ್ಲಿ ಪರೀಕ್ಷೆ ಮುಗಿಸಿ ಬರ್ತೇನೆ ಅಂದರೆ ಆಗಲ್ಲ. ಮೂವತ್ತು ನಿಮಿಷದವರೆಗೂ ನೀವು ಪರೀಕ್ಷೆ ಮುಗಿಯೋ ತನಕನೂ ವೆಯ್ಟ್ ಮಾಡಿ ಬಳಿಕ ಸಬ್ಮಿಟನ್ನು ಕೊಡಬೇಕು.
No candidates will be allowed to appear in the exam without admit card and valid I D proof. ನೀವು ಪರೀಕ್ಷೆ ಬರಿಬೇಕಾದ್ರೆ ಏನೇನಿರಬೇಕು? ಒಂದು, ನಿಮ್ಮಲ್ಲಿ ಅಡ್ಮಿಟ್ ಕಾರ್ಡ್ ಇರಬೇಕು. ಅಡ್ಮಿಟ್ ಕಾರ್ಡನ್ನು ಈಗ ನಾನು ಪ್ರಿಂಟ್ ತೆಗಿತಾ ಇದ್ದೇನೆ. ಈ ಒಂದು ಪ್ರಿಂಟ್ ತೆಗೆದಂಥ ಒಂದು ಅಡ್ಮಿಟ್ ಕಾರ್ಡ್ ಜೊತೆಯಲ್ಲಿ ಒಂದು I D proof ಇರಬೇಕು. I D proof ಏನೇನು ಆಗ್ಬೋದು? ನಿಮ್ಮ ಏನು ಇರುತ್ತೆ I D proof? Aadhaar card ಆಗುತ್ತೆ, ಶಾಲೆಯ I D ಆಗುತ್ತೆ, ಓಕೆ, ಪಾಸ್ಪೋರ್ಟ್ ಆಗುತ್ತೆ, ಪ್ಯಾ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ನಿಮ್ಮ ಫೋಟೋ ಇರುವಂತಹ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಆಗುತ್ತೆ. ಮುಖ್ಯವಾಗಿ ನೀವು ಶ ಆಧಾರ್ ಕಾರ್ಡ್ ಸಾಮಾನ್ಯವಾಗಿ ನಮ್ಮ ಎಲ್ಲರ ಹತ್ರ ಇರುತ್ತೆ. ಈ ಆಧಾರ್ ಕಾರ್ಡನ್ನು ಮತ್ತು ಅಡ್ಮಿಟ್ ಕಾರ್ಡನ್ನು ನೀವು ಪರೀಕ್ಷೆಗೆ ಹೋಗುವಾಗ ಮರೆಯದೆ ತಗೊಂಡೋಗಬೇಕು. ಮತ್ತೇನು ಇಟ್ಕೊಳ್ಬೋದು? ಟ್ರಾನ್ಸ್ಪರೆಂಟ್ ಆಗಿರುವಂಥ, ಪಾರದರ್ಶಕವಾಗಿರುವಂತಹ ನೀರಿನ ಬಾಟಲನ್ನು ಇಟ್ಕೊಂಡು ಹೋಗಬಹುದು. Candidates are not allowed to keep any sheets, papers for noting down anything. ಯಾವುದೇ ರೀತಿ ಶೀಟ್ ಪೇಪರನ್ನು ಇಟ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಅಂದರೆ ರಫ್ ವರ್ಕ್ ಏನು ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಪರೀಕ್ಷೆಗೆ ಅವನು ಸ್ವತಃ ಬರಿಬೇಕು, ಅವನೇ ಬರಿಬೇಕು. ಮತ್ತು ಇಲ್ಲಿ ಬಹಳ ಮುಖ್ಯವಾಗಿ ಏನಂದರೆ, ಪರೀಕ್ಷೆಯನ್ನು ಬರಿಬೇಕಾದ್ರೆ ಅವನು ಏನೇನು ವ್ಯಾಲಿಡ್ I D proof ಆಗ್ತದೆ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಪಾಸ್ಪೋರ್ಟ್ ಆಗುತ್ತೆ, ಆಧಾರ್ ಕಾರ್ಡ್ ಆಗುತ್ತೆ, ಅಥವಾ ಈ ಆಧಾರ್ ಆಗುತ್ತೆ, ರೇಷನ್ ಕಾರ್ಡ್ ಆಗುತ್ತೆ, ಆಧಾರ್ ಎನ್ರೋಲ್ಮೆಂಟ್ ನಂಬರ್ ಇದ್ದರೂ ಅದು ಕೂಡ ಸಾಕಾಗುತ್ತೆ. ಬಟ್ ಏನು ಇರಬೇಕು ಅಂದರೆ ಫೋಟೋ ಇರಬೇಕು. ಅದೇನೂ ಇಲ್ಲ ಅಂದರೆ ಶಾಲೆಯ ಮುಖ್ಯ ಅಧ್ಯಾಪಕರು ಬರೆದಿರುವಂತಹ ಒಂದು ಪತ್ರ, ಅಂದರೆ ಈ ವಿದ್ಯಾರ್ಥಿ ನಮ್ಮ ಶಾಲೆ ವಿದ್ಯಾರ್ಥಿಯಾಗಿದ್ದಾನೆ ಅಂತೇಳಿ ಅವರೊಂದು ಲೆಟ್ರ್ ಬರೆದು ಅದಕ್ಕೆ ಸಹಿ ಸಿಗ್ನೇಚರ್ ಹಾಕಿಕೊಟ್ಟು ಅದು ಕೂಡ ಒಂದು ವ್ಯಾಲಿಡ್ ಪ್ರೂಫ್ ಆಗುತ್ತೆ. ಈ ವ್ಯಾಲಿಡ್ ಪ್ರೂಫ್ ಮತ್ತು ಅವನು ಏನೇನು ಇಟ್ಕೊಳ್ಬೇಕು? All other I D, photo copies of I Ds even if attested, scan photo I Ds, mobile phone will not be considered as valid I D proof. ಅದನ್ನು ಹೊರತುಪಡಿಸಿ ಈ ಮೇಲೆ ಹೇಳಿದ್ದು ಬೇರೆ ಯಾವುದೇ ಪ್ರೂಫನ್ನು ತಗೊಳ್ಳಿಕ್ಕೆ ಆಗಲ್ಲ, ಕನ್ಸಿಡರ್ ಆಗಲ್ಲ. ಇಲ್ಲಿ ಮತ್ತೇನು ಹೇಳಿದ್ದಾರೆ? Candidates are advised to be touch in with N T A ಅಂತ ಹೇಳಿದ್ದಾರೆ. ಓಕೆ, ನೀವು ಮಾಕ್ ಟೆಸ್ಟನ್ನು ಅಟೆಂಡ್ ಮಾಡಿದ್ದೀರಿ ಅಂತ ಅಂದ್ಕೊಳ್ತೇನೆ. ಇಲ್ಲವಾದರೆ ಈ ಹಿಂದೆ ನಾನು ಒಂದು ಅದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ಕೂಡ ನೀವು ವಾಚ್ ಮಾಡ್ಬೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಇನ್ಕ್ವೈರೀಸ್ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರನ್ನು ಕೊಡಲಾಗಿದೆ. ಎಲ್ಲರೂ ಕೂಡ ಈ ಕಾಂಟ್ಯಾಕ್ಟ್ ನಂಬರನ್ನು ಇಟ್ಕೊಳ್ಳಿ. ಯಾವುದೇ ತೊಂ ಟೆಕ್ನಿಕಲ್ ತೊಂದರೆ ಆದರೆ ನೀವು ಈ ನಂಬರ್ಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ಇಲ್ಲಿ ಎಕ್ಸಾಮಿನೇಷನ್ ಡೇಟ್ ಕೊಟ್ಟಿದ್ದಾರೆ ಟ್ವೆಂಟಿ ಫಸ್ಟ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು. ಇಂಗ್ಲೀಷ್ನಲ್ಲಿ ಬರೆಯೋರಿಗೆ ಆ ದಿನ ಬೇಕಾದರೆ, ಇಂಗ್ಲೀಷ್ನಲ್ಲಿ ಬರೆಯೋರಿಗೆ ಸಮಸ್ಯೆ ಆದರೆ ಟ್ವೆಂಟಿ ಫಸ್ಟ್ ಡಿಸೆಂಬರಿಗೆ ನೀವು ಈ ನಂಬರಿಗೆ ಕಾಲ್ ಮಾಡಬೇಕು. ಕಾಲ್ ಮಾಡುವ ಸಮಯ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ.
ಬೇರೆ ಯಾವುದೇ ಭಾಷೆಯಲ್ಲೇ, ನೀವು ಕನ್ನಡ ಭಾಷೆಯಲ್ಲಾದರೆ ನೀವು ಯಾವ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಬೇಕು? Seven four zero six seven double one zero nine two ಈ ನಂಬರಿಗೆ ಕಾಲ್ ಮಾಡಬೇಕು. ಸಮಯ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆವರೆಗೆ ಇರುತ್ತೆ ಇಪ್ಪತ್ತ ಒಂದನೇ ತಾರೀಕಿಗೆ. ಇಪ್ಪತ್ತೆರಡನೇ ತಾರೀಕಿಗೆ ಹಿಂದಿಯಲ್ಲಿ ನಿಮ್ಗೆ ಏನಾದರೂ ಟೆಕ್ನಿಕಲ್ ತೊಂದರೆ ಇದ್ದರೆ, ಹಿಂದಿಯಲ್ಲಿ ಮಾತಾಡೋದಿದ್ರೆ ನಿಮಗೆ ಹೆಲ್ಪ್ ಡೆಸ್ಕ್ ನಂಬರ್ ಆಗಿರುತ್ತೆ nine zero seven nine zero seven double one two three double four five ಆಗಿರುತ್ತೆ. ಓಕೆ, ಸೊ ಇದು ಯಾವುದೇ ಆದರೂ ತೊಂದರೆ ಆದರೆ ಅವರಿಗೆ ಸಂಬಂಧಪಡಬೇಕಾದಂತಹ, ಕಾಂಟ್ಯಾಕ್ಟ್ ಮಾಡಬೇಕಾದಂತಹ ನಂಬರ್ಗಳಾಗಿರುತ್ತೆ. ಆಗಿರೋದು ಏನಂದರೆ, ನಿಮ್ಮ ಮೊಬೈಲು ಆ ಆ್ಯಂಡ್ರಾಯ್ಡ್ ಮೊಬೈಲ್ ಆಗಿರಬೇಕು, ಕನಿಷ್ಠ ಎರಡು ಜಿ ಬಿ ರ್ಯಾಮ್ ಇರಬೇಕು, ಅದರಲ್ಲಿ ಫೋನ್ ಇರಬೇಕು, ಮೈಕ್ರೋಫೋನ್ ಇರಬೇಕು, ಇನ್ಬಿಲ್ಟ್ ಮೈಕ್ರೋಫೋನ್ ಇರಬೇಕು, ಕ್ಯಾಮರಾ ಅಂತೂ ಇರಲೇಬೇಕು. ಅದರಲ್ಲಿ ಚೆನ್ನಾಗಿರುವಂತಹ ಕ್ಯಾಮರಾ ಇದ್ದರೆ ಒಳ್ಳೆಯದು. ಓಕೆ, ಆ ಇಂಟರ್ನೆಟ್ ಸ್ಪೀಡ್ ಕನಿಷ್ಠ one M B P S ಇರಬೇಕು, ಕನಿಷ್ಠ one M B P S ಇರಬೇಕು. ನೀವು ಗೂಗಲಿಗೆ ಹೋಗಿ ಗೂಗಲ್ನಲ್ಲಿ ಸ್ಪೀಡ್ ಟೆಸ್ಟ್ ಅಂತ ಹಾಕಿ ಕ್ಲಿಕ್ ಮಾಡಿದರೆ ನಿಮಗೆ ಇಂಟರ್ನೆಟ್ ಸ್ಪೀಡ್ ಸಿಗುತ್ತೆ. ಗೂಗಲಿಗೆ ಹೋಗಬೇಕು, ಗೂಗಲ್ನಲ್ಲಿ ಸ್ಪೀಡ್ ಟೆಸ್ಟ್ ಅಂತ ಹಾಕಬೇಕು. ಓಕೆ, ತೋರಿಸ್ತೇನೆ. ಸೊ ಇಲ್ಲಿ ಕಾಣ್ತೀರಿ, ಗೂಗಲ್ನಲ್ಲಿ ನಾನು ಸ್ಪೀಡ್ ಟೆಸ್ಟ್ ಅಂತ ಹಾಕಿದ್ದೇನೆ. ಇಲ್ಲಿ ರನ್ ಎ ಸ್ಪೀಡ್ ಟೆಸ್ಟ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ನನ್ನ ಇಂಟರ್ನೆಟ್ ಸ್ಪೀಡ್ ಇಲ್ಲಿ ಕಾಣ್ತಾ ಇದೆ. ಕೆಳಗಡೆ ಮೆಗಾ ಬೈಟ್ ಬೈಟ್ಸ್ ಅಂತ ಇದೆ, ಎಂ ಬಿ ಅಂತ ಇದೆ. ಸೊ ಕನಿಷ್ಠ ಹದಿನೆಂಟು ಹತ್ತೊಂಬತ್ತು ಎಂ ಬಿ ಬಿ ಎಸ್ ಇದೆ. ನೀವು ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಪರೀಕ್ಷೆ ಶಾಲೆಯಲ್ಲಿ ಎಲ್ಲಿ ಪರೀಕ್ಷೆಯನ್ನು ಬರೀಲಿಕ್ಕಿದ್ದೀರಿ ಅಲ್ಲಿ ಈ ಒಂದು ಸ್ಪೀಡ್ ಟೆಸ್ಟಿಗೆ ಹೋಗಿ run a speed run speed test ಅಂತ ಕ್ಲಿಕ್ ಮಾಡಿದರೆ ಇಲ್ಲಿ ನೀವೇನು ಕಾಣ್ತೀರಿ, ಈ test M B B S download nineteen M B B S upload nineteen point four M B B M B per second ಅಂತ ಇದೆ. ಇದು ಒಂದು ಎಂ ಬಿಗಿಂತ ಜಾಸ್ತಿ ಇದ್ದರೆ ನೀವು ಪರೀಕ್ಷೆಯನ್ನು ಸುಲಭವಾಗಿ ಬರೀಲಿಕ್ಕೆ ಆಗುತ್ತೆ. ಸೊ ಇದಿಷ್ಟು ಬಹಳಷ್ಟು ಮುಖ್ಯವಾದ ಮಾಹಿತಿಗಳಾಗಿರುತ್ತೆ. ಅದರ ಜೊತೆಯಲ್ಲಿ ಇಲ್ಲಿ they should not access any other site screen on other their mobile phones during the exam. ಪರೀಕ್ಷೆಯ ಸಂದರ್ಭದಲ್ಲಿ ಅವ್ರು ಏನು ಮಾಡಬಾರ್ದು, ಯಾವುದೇ ರೀತಿ ಬೇರೆ ಸೈಟಿಗೆ ಹೋಗಿ ಅಲ್ಲಿ ನೋಡಲಿಕ್ಕೆ ಹೋಗಬಾರ್ದು. ಅಲ್ಲಿ ಲಿಪ್ ಸಿಂಕ್ ಅಂತ ಕೊಟ್ಟಿದ್ದಾರೆ, ಅಂದರೆ ಮಾತಾಡುವಂತಹ ಧ್ವನಿ ಲಿಪ್ ಮೂಮೆಂಟ್ನ ತುಟಿಗಳ ಮೂಮೆಂಟ್ ಆಗಬಾರ್ದು, ಅಥವಾ ಯಾವುದೇ ಪ್ರಶ್ನೆಯನ್ನು ಗಟ್ಟಿಯಾಗಿ ಓದಲಿಕ್ಕೂ ಕೂಡ ಇರುವುದಿಲ್ಲ. ಅವರು ಯಾವುದೇ ರೀತಿ ಫುಡ್ಡನ್ನು ತಗೊಂಡೋಗ್ಲಿಕ್ಕೆ ಇರಲ್ಲ, ಅರ್ಧ ಗಂಟೆ ಪರೀಕ್ಷೆ ಮಾತ್ರ ಇರುತ್ತೆ. ಕೇವಲ ನೀರು ಬಾಟಲ್, ಪಾರದರ್ಶಕವಾಗಿರುವಂತಹ ನೀರು ಬಾಟಲನ್ನು ತಗೊಂಡೋಗ್ಲಿಕ್ಕೆ ಅವಕಾಶ ಇರುತ್ತೆ. ಇದಿಷ್ಟು ಭಾಳ ಮುಖ್ಯವಾದ ಮಾಹಿತಿಗಳು ನಿಮ್ಮ ಅಡ್ಮಿಟ್ ಕಾರ್ಡ್ನಲ್ಲೇ ಇರುತ್ತೆ, ಅದು ಅದನ್ನು ಓದ್ಕೊಳ್ಬೋದು. ಆದರೆ ಇದು ಇಂಗ್ಲೀಷ್ನಲ್ಲಿ ಇದೆ. ಪರೀಕ್ಷೆ ಮಾತ್ರ ನೀವು ಯಾವ ಭಾಷೆಯನ್ನು ಬರೀಲಿಕ್ಕೆ ಇಷ್ಟಪಟ್ಟಿದ್ದೀರಿ ಆಯ್ಕೆ ಮಾಡಿದರೆ ಅದೇ ಭಾಷೆಯಲ್ಲಿ ಇರುತ್ತೆ. ಇಲ್ಲಿ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಾನು ಇಲ್ಲಿ ಪ್ರಿಂಟ್ ಅಂತ ಕೊಟ್ಟರೆ ಇಲ್ಲೇನಾಗುತ್ತೆ, ನನ್ನ ಈ ಒಂದು ಅಡ್ಮಿಟ್ ಕಾರ್ಡ್ ಅನ್ನುವಂಥದ್ದು ಪ್ರಿಂಟ್ ಆಗುತ್ತೆ. ಇದಿಷ್ಟು ಪರೀಕ್ಷೆ ಬರೆಯುವಂತಹ ವಿಧಾನ, ಪರೀಕ್ಷೆಯಲ್ಲಿ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡುವಂತಹ ವಿಧಾನ, ಪರೀಕ್ಷೆಯಲ್ಲಿ ಬಹಳ ಮುಖ್ಯವಾಗಿ ನಿಮ್ಮ ಮೊಬೈಲ್ ಯಾವ ರೀತಿ ಯಾವ ರೀತಿ ಇರಬೇಕು, ಸ್ಪೀಡ್ ಹೇಗಿರಬೇಕು ಅನ್ನುವಂತಹ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಮಾಹಿತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅಡ್ಮಿಟ್ ಕಾರ್ಡ್ ಮತ್ತೊಂದು I D proof ಮತ್ತೊಂದು ನೀರು ಬಾಟಲ್ ಬೇಕಾದರೆ ಮಾತ್ರ ನೀರು ಬಾಟಲ್, ಕಡ್ಡಾಯವಾಗಿರುವುದಿಲ್ಲ. ನೀವು ಪರೀಕ್ಷೆಯಲ್ಲ ಬರೀರಿ. ಮೂವತ್ತು ನಿಮಿಷದ ಪರೀಕ್ಷೆ ಆಗಿರುತ್ತೆ, ಎಲ್ಲವೂ ಮಲ್ಟಿಪಲ್ ಚಾಯ್ಸ್ ಆಗಿರುತ್ತೆ. ಎಲ್ರಿಗೂ ಕೂಡ ಶುಭವಾಗಲಿ ಅಂತ ತಿಳಿಸ್ತಾ ಇವತ್ತಿನ ಒಂದು ವಿಡಿಯೋ ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.